ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. Welcome to Shree truck vlogs. ಇವಾಗ ದೇವನಹಳ್ಳಿಲಿದ್ದೀನಿ. ಗಾಡಿ ಸರ್ವೀಸ್ ಮಾಡಿಸ್ಕೊಂಡು ಜಸ್ಟು ಹೋಗ್ತಾ ಇದ್ದೀನಿ ಲೋಡ್ ಮಾಡೋಕ್ಕೆ ಅಂತ. ಕೋಲಾರಕ್ಕೆ ಹೋಗಿದ್ದೆ, ಸಕ್ಕರೆ ಲೋಡ್ ಮಾಡ್ಕೊಂಡು ಜಮಖಂಡಿಯಿಂದ. ನಿನ್ನೆ ಅನ್ಲೋಡ್ ಆಯಿತು. ನಿನ್ನೆ ಅನ್ಲೋಡೆಲ್ಲ ಮಾಡ್ಕೊಂಡು ಕೋಲಾರಲ್ಲಿ ನಿನ್ನೆ ಬಂದು ಇಲ್ಲೇ ದೇವನಹಳ್ಳಿ ಗ್ಯಾರೇಜ್ ಹತ್ರ ಆಲ್ಟ್ ಆಗಿದ್ದೆ. ಗ್ಯಾರೇಜಲ್ಲಿ ಇವತ್ತು ಸರ್ವೀಸ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಸರ್ವೀಸ್ ಆಯಿಲ್ ಆಲ್ರೆಡಿ 40,000 ಓಡ್ಬಿಟ್ಟಿತ್ತು. ಲೇಲ್ಯಾಂಡಲ್ಲಿ ಹಂಗೆ ಅಂದರೆ 40,000 ಓಡ್ಬಿಟ್ರೆ ಹೆಚ್ಚು ಕಮ್ಮಿ ಮಾಡಿಸ್ಬಿಟ್ರೆ ಒಳ್ಳೇದು. ಹಂಗಾಗ್ಬಿಟ್ಟು ನಮ್ಮ ಸ್ವಲ್ಪ ಜಾಸ್ತಿ ಘಾಟ್ ಸೆಕ್ಷನಲ್ಲಿ ಓಡಾಡೋದಲ್ವಾ, ಹಂಗಾಗ್ಬಿಟ್ಟು ಸರ್ವೀಸ್ ಮಾಡಿಸಿದ್ದಾಯಿತು. ಸರ್ವೀಸಿಂಗೆಲ್ಲ ಕಂಪ್ಲೀಟ್ ಆಯಿತು. ಹಂಗೇ ಸಣ್ಣ ಪುಟ್ಟ ಕೆಲಸಗಳು ಏನಿದ್ವು ಅದೆಲ್ಲ ಮುಗಿಸ್ಕೊಂಡ್ವಿ. ವೀಲ್ ಬೋಲ್ಟ್ ಹೊಡ್ಸೋದಿತ್ತು. ವೀಲ್ ಬೋಲ್ಟ್ ಒಂದು 3-4 ಹೋಗಿದ್ವು, ಅವೆಲ್ಲ ಹೊಡ್ಸಿದ್ದಾಯಿತು. ಸದ್ಯಕ್ಕೆ ಇವಾಗ ಉಗ್ನವಾಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಲೋಡ್ ಆಗೋದಾ ಇಲ್ಲ ನೈಟ್ ಲೋಡ್ ಆಗುತ್ತಾ ಗೊತ್ತಿಲ್ಲ, ನೋಡೋಣ. ಸದ್ಯಕ್ಕೆ ಅಲ್ಲಿ ಹೋಗ್ಬಿಟ್ಟು ಬಂಕ್ ಹತ್ರ ಡೀಸೆಲ್ ಹಾಕ್ಸ್ಕೊಳ್ಳೋಣ, ಆಮೇಲೆ ಏನು ಅಂತ ಗೊತ್ತಾಗುತ್ತೆ. ನಿಮ್ಮ ಹೆಸರಣ್ಣ?
ನಂದನ್ ಅಂತ.
ನಂದನ್ ದೇವನಹಳ್ಳಿನೇನಾ?
ಇಲ್ಲ, ನಾನು ಇಲ್ಲೇ ದೇವನಹಳ್ಳಿ ಉಗುನ್ವಾಡಿಯಿಂದ ಮುಂದೆಗಡೆ.
ಹೌದಾ, ಸರಿ ಅಣ್ಣ, ಆಯಿತು, thanks ಅಣ್ಣ, ಮೀಟ್ ಆಗಿದ್ದು.
ಹಾಂ. ಬರ್ರಿ.
ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿ ಮಾತಾಡ್ಸಿದ್ರು, ದೇವನಹಳ್ಳಿಯವರು ಇಲ್ಲೇ ಅಲ್ಲ ಲೋಕಲ್ ಅವರಂತೆ. ಟೀ ಕುಡಿಯೋಣ ಬಾ ಅಂದರು, ಬಟ್ ನಂಗೆ ಸ್ವಲ್ಪ ಅಲ್ಲಿ ಬಂಕ್ ಹತ್ರ ವೆಯ್ಟ್ ಮಾಡ್ತವ್ರೆ, ಹಂಗಾಗ್ಬಿಟ್ಟು ಇಲ್ಲ ಪರವಾಗಿಲ್ಲ ಬಿಡಿ ಅಣ್ಣ ಅಂತ ಅಂದೆ. ಇವಾಗ ಮೇನ್ ರೋಡ್ ಸಿಕ್ತು. ಇಲ್ಲಿಂದ ಸೀದಾ ಹೋಗ್ಬಿಟ್ಟು ಇಲ್ಲೇ 1-2 ಕಿಲೋಮೀಟ್ರ್ ಮುಂದೆ ಬಂಕ್ ಐತೆ. ಬಂಕ್ ಹತ್ರನೇ ಆಲ್ಟ್ ಮಾಡ್ತೀನಿ. ನೈಟು ಲೋಡ್ ಮಾಡೋದ ಬೆಳಗ್ಗೆ ಲೋಡ್ ಮಾಡೋದ? ನೈಟು ಲೋಡ್ ಮಾಡೋಕೆ ಹೋಗಲ್ಲ, ಬೆಳಗ್ಗೆನೇ ಲೋಡ್ ಮಾಡೋದು. ಹೋಗ್ಬಿಟ್ಟು ಅಲ್ಲಿ ಆಲ್ಟಾಗಿ ಬೆಳಗ್ಗೆ ಬೇಗ ಲೋಡ್ ಮಾಡ್ಕೊಂಡು ಹೊರಡೋಣ. ಇದು ಮುರುಡೇಶ್ವರಕ್ಕೇ. ಮಳೆ ಬಂದು ಹಳೆ ಒಂದು 15-20 ದಿವಸ ಆಯಿತು ಮುರುಡೇಶ್ವರ ಕಡೆ ಹೋಗಿಲ್ಲ, ಬರೀ ಬಿಜಾಪುರ ಟ್ರಿಪ್ ಮಾಡ್ತಾಯಿದ್ದೆ. ನೋಡೋಣ ಈ ಟೈಮಲ್ಲಿ ಈಗ ರೂಟು ಬದಲಾಯಿಸ್ಕೊಂಡು ಹೋಗ್ಬೇಕು, ಯಾಕಂದರೆ ಮಾಮೂಲಿ 1 ಅವರ್ ರೂಟಲ್ಲಿ ಹೆಂಗೋಯ್ತೋ ಗೊತ್ತಿಲ್ಲ ಈಗ ಸಿಚುವೇಶನ್ನು. ನೋಡೋಣ ಬರ್ರಿ ಹೆಂಗಾಗುತ್ತೆ ಏನು ಪ್ಲ್ಯಾನು ನೋಡ್ಕೊಂಡು ಹೋಗೋಣ. ಸದ್ಯಕ್ಕೆ ಮುಂದೆ ಯಾವಾಗ ಬಂಕ್ ಹತ್ರ ಹಾಕೋಣ. ಬಂಕ್ ಹತ್ರ ಬಂದೆ, ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಫ್ಯಾಕ್ಟ್ರಿ ಹತ್ರ ಬಂದ್ಬಿಡು ಎಷ್ಟಾಗುತ್ತೆ ಅಷ್ಟು ಲೋಡ್ ಮಾಡೋಣ ಅಂತ ಹೇಳೋರೆ. ಹಂಗಾಗ್ಬಿಟ್ಟು ಫ್ಯಾಕ್ಟ್ರಿ ತಕ ಹೋಗ್ಬಿಟ್ಟು ಈಗ ಅಲ್ಲೇ ಹೋಗ್ತೀನಿ ನೋಡೋಣ. ಲೋಡಿಂಗು ನೈಟ್ ಕಂಪ್ಲೀಟ್ ಆಗುತ್ತೆ ಬೆಳಗ್ಗೆ ಆಗುತ್ತೆ ಗೊತ್ತಿಲ್ಲ. ಡೀಸೆಲ್ ಎಲ್ಲ ಫುಲ್ ಮಾಡಿಸ್ಕೊಂಡವನು ಅಲ್ಲೇ ಒಂದು ಟೀ ಅಂಗಡಿ ಇತ್ತು, ಆ ಟೀ ಅಂಗಡಿ ಹತ್ರ ಟೀ ಕುಡ್ಕೊಂಬಿಟ್ಟು ಹೊರಟಿದ್ದೀನಿ. ಇವಾಗ ಫ್ಯಾಕ್ಟ್ರಿ ತಕ ಹೋಗ್ಬಿಟ್ಟು ಲೋಡ್ ಮಾಡ್ಸೋಣ. ಅರ್ಧ ಲೋಡ್ ಆಗುತ್ತೆ, ಇನ್ನು ಮಿಕ್ಕಿದ ಲೋಡು ಬೆಳಗ್ಗೆ ಅಂತೆ. ಯಾಕಂತಂದರೆ ನೈಟು ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ, ಮತ್ತು ಬೆಳಗ್ಗೆನಷ್ಟೇ ಏನೋ ಸ್ವಲ್ಪ ಕರೆಂಟ್ದೇನೋ ಪ್ರಾಬ್ಲಮ್ ಐತೆ. ಹಂಗಾಗ್ಬಿಟ್ಟು ಈಗ ಮತ್ತೆ ಬೆಳಗ್ಗೆ ಆದರೆ ಏನಾಗುತ್ತೆ, ಲೋಡ್ ಆಗೋ ಸಂಜೆ ಆಗ್ಬಿಡುತ್ತೆ, ಕರೆಂಟ್ ಮಧ್ಯ ಮಧ್ಯೆ ತೆಗಿತಾ ಇರ್ತಾರೆ. ಊಟ ಬಂದು ಓನರ್ ಮನೆಯಿಂದನೇ ತಂದು ಕೊಟ್ಟಿದ್ರು ಇವತ್ತು, ಓನರೇ ತಂದು ಕೊಟ್ಟಿದ್ರು ಶಾವಿಗೆ ಊಟನ. ಊಟ ಎಲ್ಲ ಮಾಡಿದ್ದಾಯ್ತು ಆಲ್ರೆಡಿ. ಯಾಕಂದರೆ ಇಲ್ಲಿ ಹತ್ರ ಯಾವ ಹೋಟ್ಲುಗಳಿಲ್ಲ, ಎಲ್ಲ ದೂರ ಹೋಗ್ಬೇಕು. ಅದಕ್ಕೆ ನೈಟ್ ಲೇಟ್ ಆದಾಗ ಅವರೇ ತಂದು ಕೊಟ್ಬಿಡ್ತಾರೆ. ಇವ್ರು ಯಾರಿಗಾರು ಬೆಳಗ್ಗೆನ ಗಲಾಟೆ ಮಾಡ್ಕೊಂಡು ಕುಂತವ್ರೆ. ಟ್ಯಾಂಕರ್ ಗಾಡಿಗೇನೋ ಕಾರ್ ಅವ್ರೇನೋ ಅಡ್ಡ ಹೊಡೆದ್ಬಿಟ್ಟು ಏನೋ ಕಿರಿಕ್ ಮಾಡ್ತವ್ರೆ. ಕಾರ್ ಒಂದು ಏನೋ ಜಾಗ ಕೊಟ್ಟಿಲ್ವಂತೆ, ಟ್ಯಾಂಕರ್ ಹಾರನ್ ಮಾಡಿ ಸೈಡ್ಗೆ ಹೋಗುವಂತೆ ಏನೋ ಅಂದವ್ರೆ. ಅದಕ್ಕೆ ಕಿರಿಕ್ ಮಾಡ್ಕೊಂಡು ಗಲಾಟೆಗಳು ಮಾಡ್ತವ್ರೆ. ಇಲ್ಲೆಲ್ಲ ಜನಗಳು ಸೇರ್ಕೊಂಡವ್ರೆ. ಇನ್ನೇನು ಸರಿ ಮಾಡ್ಕೊಂಡು ಹೋಗ್ತಾರೆ ಮಾತಾಡ್ಕೊಂಡು. ಇಬ್ಬರು ಇಲ್ಲವರೇ, ಅಂದರೆ ಕಾರವರು ಇಲ್ಲೇ ಲೋಕಲ್ ಅವರೇನೆ, ಟ್ಯಾಂಕರ್ ಅವರು ಲೋಕಲ್ ಅವರೇ ಇರಬೇಕು.
ಬೆಳಗ್ಗೆ ಆಯಿತು, ಲೋಡೆಲ್ಲ ಸ್ಟಾರ್ಟ್ ಮಾಡವ್ರೆ. ಕರೆಂಟ್ ಹೋಯ್ತು ಮತ್ತೆ, ಒಂದು 4-5 ಇಟ್ಟಿದ್ರು, ಮತ್ತೆ ಅಲ್ಲಿ ಕಲ್ಲು ಮತ್ತು ಕರೆಂಟ್ ಹೋಯ್ತು. ನೋಡಿರಿ, ಸ್ಟಿಕ್ಕರಿಂಗ್ ಎಲ್ಲ ಚೇಂಜ್ ಆಗೈತೆ ಗಾಡಿದು. ಸ್ಟಿಕ್ಕರಿಂಗ್ ಚೇಂಜ್ ಆಗಿ ಆಲ್ರೆಡಿ 2 ಟ್ರಿಪ್ ಹೋಗಿ ಬಂದೆ, ವೀಡಿಯೋನೇ ಮಾಡಿಲ್ಲ. ಅಲ್ಲಿ ಮುಂಚೆ MHR ಅಂತ ಇತ್ತು, ಆ ನೇಮ್ ಬೋರ್ಡ್ ಫುಲ್ ಚೇಂಜ್ ಆಗೈತೆ. ಮತ್ತು ಶ್ರೀ ವಿಘ್ನೇಶ್ವರ, ಶ್ರೀ ಮಂಜುನಾಥ ಸ್ವಾಮಿ, ಇಲ್ಲೆಲ್ಲ ಅವರ ಹೆಸರಿತ್ತು, ಹಳೆ ಓನರ್ಗಳ ಹೆಸರು. ಇವಾಗೆಲ್ಲ ಚೇಂಜ್ ಆಗಿ ಈ ಓನರ್ಗಳು ಹೆಸರೈತೆ. ಇನ್ನು ಮಾಮೂಲಿ ಗಾಡಿ ಅದೇನೆ, ಸ್ವಲ್ಪ ಚೇಂಜಸ್ ಕಾಣ್ತೈತೆ. ಮೊದಲಿಗಿಂತ ಒಂದು ಸ್ವಲ್ಪ ಚೆನ್ನಾಗೇ ಕಾಣ್ತೈತೆ ಅಂತ ಹೇಳ್ಬೋದು. ಸದ್ಯಕ್ಕೆ ಶೇಪೆಲ್ಲ ತೊಳಿತಾ ಇದ್ದೆ, ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದು ತೊಳ್ಕೊಂಡಿದ್ದೆಲ್ಲ ಆಯಿತು. ಈಗ ಸದ್ಯಕ್ಕೆ ಬಕೆಟಲ್ಲಿದೆ, ಅಲ್ಲಿ ನೀರಿದ್ದಾವೆ ಟ್ಯಾಂಕಲ್ಲಿ, ತಗೊಂಬಿಟ್ಟು ಬಂದು ತೊಳಿತಾ ಇದ್ದೀನಿ. ಸರ್ಪ ಹಾಕ್ಬಿಟ್ಟು ಪೂಜೆ ಗೀಜೆ ಮಾಡ್ಕೊಂಬಿಟ್ಟು ಲೋಡಾದ್ಮೇಲೆ ಹೊರಡೋದು ಇಲ್ಲಿಂದ. ಗಾಡಿ ಎಲ್ಲ ವಾಶ್ ಮಾಡ್ಕೊಂಡವನು ನಾನು ಹಂಗೆ ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ಗಾಡಿ ಎಲ್ಲ ಪೂಜೆ ಮಾಡ್ಕೊಂಡಿದ್ದೆಲ್ಲ ಆಯಿತು. ಮತ್ತೆ ಕರೆಂಟ್ ಹೋಗೈತೆ, ಇನ್ನೊಂದು ಸ್ವಲ್ಪ ಹೊತ್ತು ಕರೆಂಟ್ ಬಂದರೆ ಮತ್ತೆ ಇನ್ನೊಂದು ಸ್ವಲ್ಪ ಐತೆ ಲೋಡಿಂಗು, ಕಂಪ್ಲೀಟ್ ಮಾಡ್ಕೊಂಬಿಟ್ಟು ಇಲ್ಲಿಂದ ಹೊರಡೋದಷ್ಟೇ ಇರೋದು. ಇಲ್ಲೊಂದು ಸ್ವಲ್ಪ ಮುಖದ್ದು ತರ್ಚ್ಕೊಬಿಟ್ಟಿದ್ದು ನಾನು, ಉಗುರು ಬೆಳ್ಕೊಂಬಿಟ್ಟೆ, ಉಗುರು ಕಟ್ ಮಾಡಿಲ್ಲ. ನೈಟ್ ಮಲಗಿದಾಗ ಸೊಳ್ಳೆಗಳು ಕಾಟ, ಯಾವುದೋ ಗ್ಯಾಂದಲ್ಲಿ ಸೊಳ್ಳೆ ಕಡ್ದಾಗ ಹಿಂಗೆ ಕೆರ್ಕೊಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಇದಾಗಿತ್ತು ಅದು, ಬ್ಲಡ್ ಎಲ್ಲ ಬಂದಿತ್ತು ಅವತ್ತು. ಒಂದು ಸ್ವಲ್ಪ ಮೈಕ್ ಅಂತೈತೆ ಗಾಯ. ಮತ್ತು ಇಲ್ಲೇ ಒಂದು ಸೇಟು ಅಂಗಡಿ ಐತೆ ರಾಜಸ್ಥಾನದವ್ರದ್ದು, ಅದು ತೆಂಗಿಮರ ಮರೆ ಆಗೈತೆ. ಸೇಟು ಅವರು ಉಪ್ಪಿನಕಾಯಿ ಎಲ್ಲ ತರಿಸ್ತಾರೆ ರಾಜಸ್ಥಾನ ಕಡೆಯಿಂದ, ಕೆಲವು ಐಟಮ್ಗಳೆಲ್ಲ ತರಿಸಿದ್ರು. ನಾನೊಂದೆರಡು ಪ್ಯಾಕೆಟ್ ತಗೊಂಡೆ. ಈಗ ಮನೆ ಮೇಲೆ ಹೋಗೋದಲ್ಲ, ತಿಪ್ಟೂರಿಂದನೇ ಹೋಗೋದು ಈಗ ಮುರುಡೇಶ್ವರಕ್ಕೆ. ಹಂಗಾಗ್ಬಿಟ್ಟು ಉಪ್ಪಿನಕಾಯಿ ತಗೊಂಡೆ ಮನೆಗೆ ಕೊಟ್ಟೋಗ್ಬಿಡೋಣ ಅಂತ. ಇದು ಮೆಣಸಿನ್ಕಾಯಿಂದು, ಇದು ಮೆಣಸಿನ್ಕಾಯಿ ಮತ್ತು ಇನ್ನೊಂದು ಏನೋ ಕಾಯಿ ಐತಪ್ಪ, ಗೊತ್ತಿಲ್ಲ ಏನು ಅಂತ. ಓಪನ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ. ಮನೆಗೆ ಹೋಗ್ತೀನಲ್ಲ, ಓಪನ್ ಮಾಡಿ ನೋಡ್ತೀನಿ. ಸದ್ಯಕ್ಕೆ ಇಲ್ಲಿ ಸೈಡಲ್ಲಿ ಇಟ್ಬಿಟ್ಟು ನೋಡೋಣ, ಲೋಡಿಂಗ್ ಇನ್ನೆಷ್ಟು ಬಾಕಿ ಐತೆ. ಈ ಹೊಸ ಟಾರ್ಪಲ್ ಅಂತೂ ಮೊನ್ನೆ ಕೋಲಾರಕ್ಕೆ ಸಕ್ಕರೆ ತುಂಬ್ಕೊಂಡು ಹೋಗಿದ್ದಾಗ ಗಲೀಜಾಗ್ಬಿಡ್ತು ಗುರು ಸಖತ್ತಾಗಿ. ಮಳೆ ಬರ್ತಾಯಿತ್ತು ಸಿಕ್ಕಾಪಟ್ಟೆ ಸೋನೆ ಥರ. ಮಳೆ ಬರ್ತಾನೆ ಇತ್ತಾ ಕಂಟಿನ್ಯೂಸ್ ಆಗಿ. ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ಟಾರ್ಪಲ್ ತೆಗಿಯೋದು, ಮತ್ತೆ ಜಾಸ್ತಿ ಆದ ತಕ್ಷಣ ಹಾಕೋದು ಹಾಕೋದು ತೆಗಿಯೋದು ಮಾಡಿಬಿಟ್ಟು ಇದಕ್ಕೆ ಸಕ್ಕರೆನೂ ಆಗೈತೆ, ನೊಣವೆಲ್ಲ ಮುತ್ಕೊಂಡಂಗೆ, ಮತ್ತು ಕೊಳೆನೂ ಹೋಗೋಗೈತೆ ಹೊಸ ಟಾರ್ಪಲ್ಲು. ಹೊಸ ಟಾರ್ಪಲ್ ಕೊಳೆ ಬಿಟ್ರೆ ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ಇದೆಲ್ಲ ಉಜ್ಜಿ ಕ್ಲೀನ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮು ಬೇಕು, ಜಾಗನೂ ಬೇಕು, ನೀರು ಬೇಕು ಜೊತೆಗೆ. ಆ ಥರ ಎಲ್ಲ ಕಡೆ ಸಿಗಲ್ಲ. ನೋಡೋಣ ಒಂದ್ಸಲ ಯಾವಾಗಾನ ಫ್ರೀ ಆದಾಗ ಒಂದ್ಸಲಿ ತೊಳೆದಾಕ ಒಣಾಕಿದ್ರಾಯ್ತು. ಸದ್ಯಕ್ಕೆ ಇನ್ನೇನು ಮಾಡೋಣ, ಮತ್ತೆ ಮಳೆಗಾಲ ಮುಗಿಯೋದಾಗ ಏನು ಮಾಡೋಕ್ಕಲ್ಲ, ಏನೇ ತೊಳೆದಾಕಿದ್ರು ಮತ್ತೆ ಗಲೀಜಾಗೇ ಆಗುತ್ತೆ. ಅದರಲ್ಲೂ ಫ್ರಂಟ್ ಚೆನ್ನಾಗಿದ್ರು ಕೂಡ ಬ್ಯಾಕ್ ಸೈಡ್ ಅಂತೂ ರನ್ನಿಂಗಲ್ಲೇ ಗಲೀಜಾಗ್ಬಿಡುತ್ತೆ. ಟಾರ್ಪಲ್ ಹಾಕ್ದಾಗ ಮೇಲ್ಗಡೆಯಿಂದೆಲ್ಲ ಒಂಥರ ಕೆಸರು ಥರ ಆರಿ ಆರಿ ಕಪ್ಪು ಕಪ್ಪಗಾಗ್ಬಿಡುತ್ತೆ ಬ್ಯಾಕ್ ಸೈಡು. ಲೋಡಿಂಗ್ ಇವಾಗ ಆಯಿತು. ಕರೆಂಟಿನ ಪ್ರಾಬ್ಲಮ್ ಆಗಿತ್ತು, ಬೆಳಗ್ಗೆ ಹೋಗಿದ್ದು ಕರೆಂಟು ಈಗ 4 ಗಂಟೆ ಕರೆಂಟ್ ಬಂತು. ಹಂಗಾಗಿ ಲೋಡ್ ಎತ್ತಿ ಇಟ್ಟು ಹಂಗಾಗಿ ಲೋಡ್ ಕಂಪ್ಲೀಟ್ ಆಯಿತು. ಇವಾಗ ಬಂದು ಮೇನ್ ರೋಡಿಗೆ ಜಾಯಿನ್ ಆಗಿದ್ದೀನಿ. ಇದು ನೋಡ್ರಿ, ಯಾರೋ ಅಂತಾರಾಷ್ಟ್ರೀಯ ಶಾಲೆ, ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲ್ ಇದು. ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡವ್ರೆ, ಹಂಗೆ ತೆಗಿತಾರೆ ಇನ್ವೆಸ್ಟ್ಮೆಂಟ್ ಅದನ್ನ. ಯಾಕೆಂದ್ರೆ ಡೊನೇಷನ್ ಹಂಗೆ ಇರುತ್ತಲ್ಲ ಮಕ್ಳುಗಳು ಸೇರ್ಸಕ್ಕೆ. ಇದೆಲ್ಲ ದೊಡ್ಡಬಳ್ಳಾಪುರ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ನೋಡ್ರಿ ಸಿಟಿ ಹೆಂಗ್ ಕಾಣುತ್ತೆ ದೊಡ್ಡಬಳ್ಳಾಪುರ. ಒಳಗಡೆ ಆಯ್ತು, ಅದು ರೋಡ್ ಮಾತ್ರ ಸಖತ್ತಾಗೈತೆ. ರೋಡು ಮಾತಾಡಂಗೆ ಇಲ್ಲ, ಮಾತಾ ಇಲ್ಲ ಅನ್ನಂಗೆ ರೋಡು. ಡಾಬಸ್ಪೇಟೆ ರೀಚ್ ಆದೆ. ಇದು ನಮ್ಮ ರೆಗ್ಯುಲರ್ ಟೀ ಅಂಗಡಿ. ನೈಟ್ ಬರಲಿ ಡೇ ಬರಲಿ ಇಲ್ಲಿ ಬಂದ್ಬಿಟ್ಟು ಒಂದು ಟೀ ಕುಡ್ಕೊಂಡೆ ಹೊರಡೋದು. ಹಂಗಾಗ್ಬಿಟ್ಟು ಬಂದು ನಿಲ್ಸಿದ್ದೀನಿ. ತುಮಕೂರು ಟೋಲ್ ಹತ್ರ ಬಂದೆ. ಈ ಟೋಲ್ ದಾಟಿ ಮುಂದೆ ಒಂದು 200 ಮೀಟ್ರ್ ಹೋಗಿ ಲೆಫ್ಟ್ ಎತ್ಕೋಬೇಕು. ಶಿವಮೊಗ್ಗ ರೋಡು, ತುಮಕೂರಲ್ಲಿ ರಿಂಗ್ ರೋಡ್ ಅದು. ಇಲ್ಲೇ ಲೆಫ್ಟ್ ಎತ್ಕೊಂಬಿಡೋಣ ಗಾಡಿನ. ಲೆಫ್ಟ್ ಎತ್ಕೊಂಡು ಸೀದಾ ಇದೆ ರಿಂಗ್ ರೋಡೇ ಇದು, ಸೀದಾ ಗುಬ್ಬಿ ಗೇಟು. ಲೋಡ್ಗಳಿಲ್ಲ, ಗಾಡಿಗಳು ಪಾಪ ಎಷ್ಟು ಗಾಡಿ ನಿಂತ ಗೊತ್ತಾ ಇಲ್ಲಿ. ಇಲ್ಲೊಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಐತೆ, ಸುಮಾರು ಗಾಡಿ ನಿಂತವೆ. ಇನ್ನು ಮುಂದೆ ನಿಂತವಲ್ಲ ಇದಕ್ಕೆ ರೈಟ್ ಸೈಡಲ್ಲೂ ಕಾಣ್ತಾ ನಿಮ್ಗೆ ಗಾಡಿಗಳು. ಅಲ್ಲಿ ಬಂಕ್ ಐತೆ, ಪೆಟ್ರೋಲ್ ಬಂಕ್, ಅಲ್ಲಿವರೆಗೂ ನಿಂತವೆ ಅಂತ. ಸ್ವಲ್ಪ ಕಡಿಮೆನೆ ಲೋಡ್ಗಳು ಏನೇ ಆದ್ರೂ ಈ ಸ್ವಲ್ಪ ಕಳಿಬೇಕು ಆಷಾಢ. ಗುಬ್ಬಿ ಎಲ್ಲ ಪಾಸ್ ಮಾಡ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಜಾಗ ಇದೆ, ನಿಲ್ಲಿಸ್ತೆ. ನೋಡೋಣ ಊಟ ಗೀಟ, ಊಟನೇ ಮನೆಗೆ ಊಟ ಮಾಡ್ತೀನಿ. ಟೈರ್ ಗೀರ್ ನೋಡ್ಕೊಳ್ಳೋಣ. ಏನಿಲ್ಲ, ಇಲ್ಲಿ ಸ್ವಲ್ಪ ಹಂಸ್ಗಳು ಜಾಸ್ತಿ ಅಲ್ಲ ತುಮಕೂರಿಂದ ಗುಬ್ಬಿ ತನಕ, ಹಿಟ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗ್ಬಿಟ್ಟು ನೋಡ್ಕೊಳ್ಳೋಣ ಅಂತ ಅಷ್ಟೇ. ಏನಿಲ್ಲ, ನಾರ್ಮಲ್ ಇದೆ. ವೀಲ್ ಬೋಲ್ಟ್ ಎಲ್ಲ ಹೊಡ್ಸ್ಕೊಂಬಂದಿದೆ. ಇದು ವೀಲ್ ಬೋಲ್ಟ್ಕೊಳ್ದು ಅದೊಂದು ಸ್ವಲ್ಪ ಹಬ್ಬಿನ ಪ್ರಾಬ್ಲಮ್ ಐತೆ. ಹೌಸಿಂಗ್ ವೀಲ್ದು ಹಬ್ಬಿಂದು ಹೋಲ್ ಅಗಲಾಗ್ಬಿಟ್ಟು ವೀಲ್ ಬೋಲ್ಟ್ಗಳು ಪದೇ ಪದೇ ಹೋಗ್ತಾ ಇರ್ತವೆ. ಹಂಗಾಗಿ ಅದೊಂದು ರೆಡಿ ಮಾಡಿಸಿದ್ದಾಯಿತು. ಅದು ಸದ್ಯಕ್ಕೆ ಹಂಗೆ ವೆಲ್ಡಿಂಗ್ ಕೆಲಸ ಟೆಂಪ್ರರಿ ಥರ ರೆಡಿ ಮಾಡಿಸಿದ್ವಿ ನಿನ್ನೆ. ಅದು ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಹೌಸಿಂಗೇ ಚೇಂಜ್ ಮಾಡಬೇಕು. ಅದು ಹೌಸಿಂಗಲ್ಲಿ ಸ್ವಲ್ಪ ಆಯಿಲ್ ಲೀಕೇಜು ಐತೆ. ಈ ವರ್ಷನ್ ಗಾಡಿದು ಸಿಗ್ತಾ ಇಲ್ಲ. ಎಲ್ಲ ಒಂದು ಕಡೆ ಕೇಳಿದ್ದಾರೆ ಗ್ಯಾರೇಜ್ ಅವ್ರ ಮೆಕ್ಯಾನಿಕ್ಕು, ತರಿಸ್ಕೊಡ್ತೀನಿ ಅಂತ ಹೇಳೋರೆ. ತರಿಸ್ಕೊಟ್ರೆ ಅದು ಆಯಿಲ್ ಲೀಕೇಜ್ ಆಗೋ ಕಂಪ್ಲೇಂಟು ಪ್ಲಸ್ ಹಬ್ಬಿಂದು ಎರಡು ಇದು ತರಿಸ್ಬಿಟ್ಟು ಕ್ಲಿಯರ್ ಮಾಡಿಕೊಡ್ತಾರೆ. ಸದ್ಯಕ್ಕೆ ಅಲ್ಲಿವರೆಗೂ ಓಡಿಸೋಣ, ಏನಂತ ಸಮಸ್ಯೆ ಏನಿಲ್ಲ. ಏನಂದರೆ ಆಯಿಲ್ ಲೀಕೇಜ್ ಆಗುತ್ತೆ ಅಷ್ಟೇ. ಎರಡೆರಡು ಟ್ರಿಪ್ಪಿಗೆ ಒಂದೊಂದ್ಸಲಿ, ಮೂರು ಮೂರು ಟ್ರಿಪ್ಪಿಗೆ ಒಂದೊಂದ್ಸಲಿ ಒಂದು ಅರ್ಧ ಲೀಟ್ರು ಅಲ್ಲ ಮುಕ್ಕಾಲು ಲೀಟ್ರ್ ಆಯಿಲ್ ಕಮ್ಮಿ ಆಗ್ತಾ ಇರುತ್ತೆ ಹೌಸಿಂಗಲ್ಲಿ. ಅಂತೇಳಿ ನರಸಿಂಹಸ್ವಾಮಿ ಬೆಟ್ಟದ ಹತ್ರ ಬಂದೆ. ನೋಡ್ರಿ ಗಾಡಿಗಳು ಕಾಣ್ತವೆ ಎಲ್ಲ, ಎಲ್ಲ ಮೈನ್ಸ್ ಲೋಡಿಂಗ್ ನಿಂತಿರೋ ಗಾಡಿಗಳು. ಡೈಲಿ ಒಂದು 25 ಗಾಡಿ ಲೋಡ್ ಮಾಡ್ತಾರೆ ಅನ್ಸುತ್ತೆ. ಬಟ್ ಬಾಡಿಗೆ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ ಇರಬೇಕು.
ಎಲ್ಲ ಪಾಪ ನಿಲ್ಸ್ಕೊಂಡವ್ರೆ. ಬಾಡಿಗೆ ಕಮ್ಮಿನೇ ಇರಬೇಕು. ಎಷ್ಟು ಕಡೆ ನಿಂತ ನೋಡ್ರಿ ಅಲ್ಲೆಲ್ಲ. ನಾನು ಒಂಚೂರು ಹೋಗ್ಬಿಟ್ಟಲ್ಲಿ ನಮಸ್ಕಾರ ಮಾಡ್ಕೊಬರ್ತೀನಿ ದೇವ್ರಿಗೆ. ಯಾಕಂದ್ರೆ ಈ ಕಡೆ ಬಂದಾಗ ಅದೊಂದು ರೂಢಿ ನನಗೆ. ಡೈಲಿ ಎಷ್ಟು ಗಾಡಿ ಲೋಡ್ ಆಗ್ತವೆ ಅಂತ ಗೊತ್ತಿಲ್ಲ. ಗಾಡಿಗಳು ಸುಮಾರು ಒಂದು 40-50 ಗಾಡಿ ನಿಂತವೆ ಇಲ್ಲಿ. ಆಗ್ಬೋದು ಡೈಲಿ ಒಂದು 40 ಗಾಡಿನ ಆಗ್ಬೋದು ಅನ್ಸುತ್ತೆ. ಯಾಕೆ ಇಲ್ಲ ಯಾರು ಲೋಡ್ ಮಾಡಿದರೆ ನನಗೆ ಕಮೆಂಟ್ ತಿಳಿಸ್ರಿ ನೋಡೋಣ. ಯಾಕಂದ್ರೆ ನಾನಿಲ್ಲಿ ಹತ್ರದಲ್ಲೇ ಆಗಿದೆ, ಒಂದ್ಸಲಿನೂ ಲೋಡ್ ಮಾಡಿಲ್ಲ ಇಲ್ಲಿ ನಾನು. ಮೈನ್ಸು ಹೊಡೆದಿರೋರು ಬೇಜಾನ್ ಜನ ಇದ್ದಾರೆ. ಆದರೆ ನಾನು ಯಾವತ್ತೂ ಈ ಮೈನ್ಸ್ ನನಗೆ ಊರಿಗೆ ಹತ್ರ ಆಗಿದ್ರು ಕೂಡ ನಾನು ಇಲ್ಲಿ ಮೈನ್ಸಲ್ಲಿ ಯಾವತ್ತೂ ಲೋಡ್ ಮಾಡಿಲ್ಲ. ಆದರೆ ನಮ್ಮ ಗಾಡಿಗಳೆಲ್ಲ ಇಲ್ಲಿ ಬರಲ್ವಲ್ಲ, ಎಲ್ಲ ಬೇರೆ ಬೇರೆ ಕಡೆ ಇರ್ತವೆ ಜಾಸ್ತಿ. ಹಾಗಾಗ್ಬಿಟ್ಟು ಸದ್ಯಕ್ಕೆ KB cross toll pass ಮಾಡ್ಬಿಟ್ಟು ಹೋಗಿ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ನಮ್ಮೂರು. ಇನ್ನೇನು ಸೀದಾ ತಿಪ್ಟೂರಿಂದ ಒಳಗಡೆ ಒಂಚೂರು ಆಗುತ್ತೆ. ಹೋಗ್ಬಿಟ್ಟು ಆರಾಮಾಗಿ ಮಲಿಕೊಂಡು ಮತ್ತೆ ಬೆಳಗ್ಗೆ ಹೊರಟ್ರಾಯ್ತು. ಫ್ರೆಶ್ ಆಗಿ ಸ್ನಾನ ಗೀನ ಮಾಡ್ಕೊಂಬಿಟ್ಟು KB cross ದಾಟ್ಬಿಟ್ಟು ಹೋಗೋಣ. ತಡಿಯೋಣ, ಬೇರೆಲ್ಲ ನಾ ಹೋಗ್ಬಿಡ್ತೀನಿ. ಬಿಟ್ಬಿಟ್ಟು ಎಮಲ್ಲಿ ಚಿನ್ನಹಳ್ಳಿ ಕಡೆಯಿಂದ ಬರ್ತಾ ಇರೋದು, AL ಗಾಡಿ ಬರ್ತಲ್ಲ ಅದು. ಹಿಂಗೆ ಲೆಫ್ಟ್ ಹೋದ್ರೆ ತುರುವೇಕೆರೆ, ನಾಗಮಂಗಲ ಕಡೆ ಹೋಗ್ಬೋದು, ಮೈಸೂರು ಹೋಗ್ಬೋದು. ಅದು ಸೀದಾ ಮಾಮೂಲಿ ನಮ್ಮ ಶಿವಮೊಗ್ಗ ರೋಡು. ಸದ್ಯಕ್ಕೆ ತಿಪ್ಟೂರಿಗೆ ಬಂದು ರೀಚ್ ಆಗಿದ್ದೀನಿ. ಶನಿ ಮಹಾತ್ಮ ದೇವಸ್ಥಾನ. ಈ ಸರ್ಕಲ್ಲು ಕೋಡಿ ಸರ್ಕಲ್ಲು. ರೈಟ್ ಹೋದ್ರೆ ಶಿವಮೊಗ್ಗ ರೋಡು, ನಾನು ಲೆಫ್ಟ್ ಹೋಗ್ಬೇಕು, ಊರ ಕಡೆಗೆ ಹೋಗೋದಲ್ವಾ. ಊರ ಕಡೆಗೆ ಹೋಗ್ಬಿಟ್ಟು ಬೆಳಗ್ಗೆ ಹೋಗೋಣ. ಓಕೆ ಸ್ನೇಹಿತರೆ, ನಾನೀಗ ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡ್ತೀನಿ. ಟೈಮ್ 10 ಗಂಟೆ ಆಗೈತೆ, ಬೇಗನೆ ಬಂದೆ. ಅಂದರೆ ಅಲ್ಲಿ ಬಿಟ್ಟಿದ್ದೆ, ಲೇಟ್ ಆಯ್ತಲ್ಲ. ಅಲ್ಲ 5:45 6 ಗಂಟೆನೋ ಆಗಿತ್ತು, ಲೇಟ್ ಆಯಿತು. ಕರೆಂಟಿಂದೆಲ್ಲ ಹೇಳದ್ನಲ್ಲ ಆಗಲೇ, ಹಾಗೆಲ್ಲ ಆಯಿತು. ಸದ್ಯಕ್ಕೆ ಹೋಗ್ಬಿಟ್ಟು ರೆಸ್ಟ್ ತಗೊಳ್ಳೋಣ. ಮತ್ತೆ ನಾನು ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಾ ಇದ್ದೀರಾ.